ಕಂಪನಿಯ ಅಭಿವೃದ್ಧಿಗೆ ವಿರೋಧ ಮಾಡೋದ್ರ ಬಗ್ಗೆ ಏನು ಹೇಳೋಕ್ಕಾಗ್ತದೆ ಸಹಿಸ್ಲಾರ್ದಿರೋರು ಇಂಥವೆಲ್ಲ ಮಾಡ್ತಾರೆ ಅಲ್ಲಿ ಇಲ್ಲಿ ಚೂ ಬಿಟ್ಟು ಬೇರೆಯವ್ರನ್ನ ಕಾಲ ಗಿರಾಕಿಗಳು ಇರ್ತಾರೆ ಕೆಲವರು ಯಾವುದೋ ಸಂಘ ಸಂಸ್ಥೆ ಅವು ಹೆಸರು ಕಂಡು ಹಿಂದೆ ಕ್ಲಾಸಿಗೆ ನಿಂತಾರೆ ನಾವೆಲ್ಲ ಭಾಳ ನಮಗೂ ಎಲ್ಲ ಗೊತ್ತಿರ್ತವೆ ನಿಂತವ್ರು ಬಂದು ಮುಂಚೂಣಿಯಲ್ಲಿ ಅವ್ರಿಗೆ ಏನೋ ಒಂದು ಅವತ್ತಿನ ಉದ್ಯೋಗ ಬೇಕು ಯಾರೋ ಪ್ರಸಾದ ್ತಾರೆ ಅದನ್ನು ತೊಗೊಂಡು ಇಂಥವೆಲ್ಲ ಮಾಡ್ತಿರ್ತಾರೆ ಯಾರಾದರೂ ಅಭಿವೃದ್ಧಿ ಕಾರ್ಯ ಆಗೋದು ಬೇಡ ಅಂತಾರೆ ಸಾರ್ವಜನಿಕರು ಸಾರ್ವಜನಿಕರು ಹೇಳಿದರೆ ಹೇಳಿ ಯಾರೋ ಕೆಲಸಕ್ಕೆ ಬಾರ್ದು ನಾಲ್ಕು ಜನ ಹೇಳ್ಬಿಟ್ರೆ ಅದನ್ನು ನಾವು ಏನು ಮಾಡಬೇಕು ಈಗ ಏನೋ ನಗರಸಭೆಯಿಂದ ಕೈ ಬಿಡಲಿಲ್ಲ ಅಂತ ಹೇಳಿದ ಆರ್ಡ್ರ್ ಮಾಡೋಕಲ್ಲಿ ಏನು ಮಾಡ್ತಾರೆ ಪರ್ಯಾಯ ವ್ಯವಸ್ಥೆ ಏನು ಮಾಡ್ತಾರೆ ಯಾರು ಈಗ ಇವ್ರ ಪಾಪ ಎಮ್ ಎಳ್ಳಿಯವರು ನಮ್ಮನ್ನು ಸೇರಿಸ್ಕೊಳ್ಳಿ ಹುಡುಗನಳ್ಳಿಯವರು ಸೇರಿಸ್ಕೊಳ್ಳಿ ಅಂತವ್ರೆ ಆ ಕಡೆ ತೈಲವರು ನಮ್ಮನ್ನು ಸೇರಿಸ್ಕೊಳ್ಳಿ ಅಂತವ್ರೆ ಚೆನ್ಸದ್ರದವ್ರು ಸೇರಿಸ್ಕೊಳ್ಳಿ ಅಂತವ್ರೆ ಮರ್ಕಾರದೊಡ್ಡಿ ಮತ್ತು ಉಕ್ಕುನಕೆರೆಯವರೆಲ್ಲ ನಮ್ಮನ್ನ ಸೇರಿಸ್ಕೊಳ್ಳಿ ಅಂತವ್ರಿ ಸೇರಿಸ್ಕೊಳ್ಳೋಕ್ಕೆ ನಮಗೇನು ತೊಂದರೆ ಇಲ್ಲ ಸೇರಿಸ್ಕೊತಿಲ್ಲ ಏನು ಸುತ್ತಮುತ್ತ ನಾಲ್ಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಯ್ಕೆ ಮಾಡಿದೆ ಅಂತ ಹೋಗಿ ಅಭಿವೃದ್ಧಿ ಮಾಡ್ಕೊಂಡು ಹೋಗುವ ಅಂತ ನೋಡೋಣ ಏನು ಗೊತ್ತಿರೋ ಹಾಂ ಬಹುಶಃ ಅಂಥವ್ರೇ ಮಾಡೋದು ಅಭಿವೃದ್ಧಿನ ವಿರೋಧ ಮಾಡ್ತಾರೆ ಅನ್ನೋರು ಅವ್ರನ್ನ ನೀವು ಯಾವ ಬಾಸಲು ಅವ್ರನ್ನ ಕರಿಬೋದು ಅಂತ ಹೇಳಿ ಬೇರೆ ಏನು ವಿರೋಧ ಮಾಡಲಿ ಅಭಿವೃದ್ಧಿ ವಿಚಾರಕ್ಕೆ ವಿರೋಧ ಮಾಡ್ತಾರೆ ಅಂದರೆ ಅವ್ರಿಗಿದೇನು ಯಾವನಿಗೋ ಸಂಕಟ ನನಗೆ ಹೆಸರು ಬರಬಾರ್ದು ಅಂತ